ವಿದ್ಯುತ್ ಶಾರ್ಟ್ ಸರ್ಕ್ಯೂಟ್ನಿಂದಾಗಿ ತಹಶೀಲ್ದಾರ್ ಕಚೇರಿಯಲ್ಲಿದ್ದ ಕೆಲವು ಅನುಪಯುಕ್ತ ದಾಖಲೆಗಳು ಸುಟ್ಟು ಕರಕಲಾಗಿರುವ ಘಟನೆ davanagere ಜಿಲ್ಲೆಯ ಜಗಳೂರು ಪಟ್ಟಣದಲ್ಲಿ ನಡೆದಿದೆ. ತಹಶೀಲ್ದಾರ್ ಕಚೇರಿಯಲ್ಲಿರುವ ಕೊಠಡಿಯಲ್ಲಿ ನೂರಾರು ವರ್ಷಗಳ ಹಳೆಯ ದಾಖಲೆಗಳನ್ನು ಸಂಗ್ರಹಿಸಿಡಲಾಗಿತ್ತು. ಆದರೆ ಮಂಗಳವಾರ ಕೊಠಡಿಯಲ್ಲಿ ದಟ್ಟ ಹೊಗೆ ಕಾಣಿಸಿಕೊಂಡಿದೆ. ಕೂಡಲೇ ಕಚೇರಿಯಲ್ಲಿ ಕೆಲಸ ಮಾಡುತ್ತಿದ್ದ ಸಿಬ್ಬಂದಿಗಳು ಹೊರಗೆ ಬಂದು ಕೂಗಿಕೊಂಡಿದ್ದಾರೆ. ವಿಷಯ ತಿಳಿಯುತ್ತಿದ್ದಂತೆ ಸ್ಥಳಕ್ಕಾಗಮಿಸಿದ್ದ ಅಗ್ನಿಶಾಮಕ ದಳದ ಸಿಬ್ಬಂದಿ ಕೊಠಡಿಯ ಬಾಗಿಲು ಮುರಿದು ಬೆಂಕಿಯನ್ನು ನಂದಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಡಿಜಿಟಲೀಕರಣ ಮಾಡಿರುವ ದಾಖಲಾತಿ ಕೊಠಡಿಯ ಪಕ್ಕದ ಅನುಪಯುಕ್ತವಾಗಿ ಸಂಗ್ರಹ ಮಾಡಿದ್ದ ದಾಖಲಾತಿಗಳಿಗೆ ಬೆಂಕಿ ಕಾಣಿಸಿಕೊಂಡಿದೆ. ಆದರೆ ಮೂಲ ದಾಖಲಾತಿಗಳಿಗೆ ಬೆಂಕಿ ಹರಡದೇ ಇದ್ದು ಭಾರೀ ಅನಾಹುತ ತಪ್ಪಿದಂತಾಗಿದೆ. ತಹಶೀಲ್ದಾರ್ ಸೈಯದ್ ಕಲೀಮುಲ್ಲಾ ಅವರ ಸಮಯ ಪ್ರಜ್ಞೆಯಿಂದಾಗಿ ದಾಖಲೆಗಳು ಬೆಂಕಿಗಾಹುತಿಯಾಗಿರುವುದು ತಪ್ಪಿದಂತಾಗಿದೆ.
ಏನಿದೆ ಶಾರ್ಟ್ ಸರ್ಕ್ಯೂಟ್ ಆಯ್ತು ಅಷ್ಟೇ, ಒಳಗ್ ನುಗ್ರಿ ನಾವು ಅದೀವಿ. ಒಳಗಡೆ ಬ್ಯಾಟ್ರಿ ಬಿಡಪ್ಪ ಹೋಗಿ.
ಹಿಂದಕ್ಕೆ ಹಿಂದಕ್ಕೆ ಮತ್ತೆ ಇಲ್ಲಿ ಹಾಕಿ ಬಿಡ್ಬೋದು.
ಒಳಗಿನ ಸ್ವಲ್ಪ ಈಗ ಐದುವರೆ ಮೇಲೆ ಏನಾರು ಹತ್ಕೊಂಡಿದ್ರೆ ಬೆಳಗ್ಗೆ ಅಷ್ಟೊತ್ತಿಗೆ ಎಲ್ಲ ಹೋಗ್ಬಿಡೋದು ಇದು ಅದು ಎಲ್ಲ.
ಮುಗೀತು.